You need to understand dead works if you want to understand God's ways.
ನೀವು ದೇವರ ಮಾರ್ಗಗಳನ್ನು ಅರ್ಥ ಮಾಡ್ಕೋಬೇಕಪ್ಪ ಅಂದರೆ ಮೊದಲು ನೀವು ನಿರ್ಜೀವ ಕಾರ್ಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು.
In the Old Testament, they did not have this understanding.
ಹಳೆ ಒಡಂಬಡಿಕೆಯಲ್ಲಿ ಈ ಒಂದು ಅರ್ಥ ಮಾಡಿಕೊಳ್ಳುವಿಕೆ ಅಂದರೆ ತಿಳುವಳಿಕೆ ಇರಲಿಲ್ಲ.
If you read through the entire Old Testament, the phrase dead works is not even found there.
ಹಳೆ ಒಡಂಬಡಿಕೆ ಪೂರ್ತಿ ನೀವು ನೋಡ್ಕೊಳ್ಳೋದಾದರೆ ಆ ಒಂದು ನಿರ್ಜೀವ ಕಾರ್ಯದ ಪದವು ಎಲ್ಲೂ ಕೂಡ ಕಾಣಸಿಗುವುದಿಲ್ಲ ನಿಮಗೆ.
There was only good works and evil works.
ಒಳ್ಳೆ ಕಾರ್ಯ, ಕೆಟ್ಟ ಕಾರ್ಯ ಅಷ್ಟು ಮಾತ್ರ ನಮೂದಾಗಿತ್ತಲ್ಲಿ.
If you paid your tithe, that was a good work. If you didn't pay your tithe, that was an evil work.
ನೀವು ದಶಾಂಶವನ್ನು ಸಲ್ಲಿಸೋದಾದರೆ ಅದು ಒಳ್ಳೆ ಕಾರ್ಯ, ದಶಾಂಶವನ್ನು ಕೊಡದೇ ಇದ್ದರೆ ಅದು ಕೆಟ್ಟ ಕಾರ್ಯ ಅಷ್ಟಿತ್ತಲ್ಲಿ.
But in the New Testament, there's another category: good works, evil works, and dead works.
ಆದರೆ ಹೊಸ ಒಡಂಬಡಿಕೆಯಲ್ಲಿ ಮತ್ತೊಂದು ವರ್ಗ ಸೇರಿದೆ, ಒಳ್ಳೆ ಕಾರ್ಯ, ಕೆಟ್ಟ ಕಾರ್ಯ, ಮತ್ತೊಂದು ನಿರ್ಜೀವ ಕಾರ್ಯ.
And I'll tell you, 90% of Christians or 99% of them don't even know what dead works are.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, 90% ಜನರು ಅಂದರೆ 99% ಮಂದಿ ನಿರ್ಜೀವ ಕಾರ್ಯಗಳ ಕುರಿತಾಗಿ ತಿಳಿದಿಲ್ಲ.
Do you know what they are?
ಆ ನಿರ್ಜೀವ ಕಾರ್ಯಗಳು ಏನು ಅಂತ ಗೊತ್ತಾ ನಿಮಗೆ?
We need to understand God's ways.
ನಾವು ದೇವರ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳುವವರಾಗಬೇಕು.
Dead works are works, good works, done with a wrong motive.
ಒಳ್ಳೆ ಕಾರ್ಯಗಳು ತಪ್ಪಾದ ಉದ್ದೇಶದಿಂದ ಮಾಡಿರುವಂಥವುಗಳೇ ನಿರ್ಜೀವ ಕಾರ್ಯಗಳಾಗಿವೆ, ಅಂದರೆ ಸತ್ತಂತ ಕಾರ್ಯಗಳಾಗಿವೆ.
For example, preaching is a very good thing.
ಉದಾಹರಣೆಗೆ ಪ್ರಸಂಗ ಮಾಡುವಂಥದ್ದು ಬಹಳ ಒಳ್ಳೆಯ ಸಂಗತಿ.
You can preach to bless people, and there are many people who preach wonderful sermons to bless people.
ಅನೇಕ ಜನರನ್ನು ಆಶೀರ್ವದಿಸಲು ನೀವು ಪ್ರಸಂಗ ಮಾಡಬಹುದು. ಬಹಳಷ್ಟು ಜನರು ಜನರನ್ನು ಆಶೀರ್ವದಿಸಲು ಬಹಳ ಅದ್ಭುತವಾದ ಪ್ರಸಂಗವನ್ನು ಮಾಡ್ತಾರೆ.
But if their motive is to get money, it's a dead work.
ಆದರೆ ಅವರ ಉದ್ದೇಶ ಹಣವನ್ನು ಮಾಡುವುದಾಗಿದ್ದರೆ ಅದು ನಿಜಕ್ಕೂ ನಿರ್ಜೀವ ಕಾರ್ಯವಾಗಿದೆ.
If their motive is to get honor, it's a dead work.
ಅವರ ಉದ್ದೇಶ ಗೌರವ ಸಂಪಾದನೆ ಆಗಿದ್ದರೆ ಅದು ನಿರ್ಜೀವ ಕಾರ್ಯವಾಗಿದೆ.
And particularly Christian singers and musicians.
ಪ್ರತ್ಯೇಕವಾಗಿ ಕ್ರೈಸ್ತ ಸಂಗೀತಗಾರರು ಮತ್ತು ಹಾಡುಗಾರರು
It's much easier to preach a sermon for God's glory than to sing for God's glory.
ದೇವರ ಮಹಿಮೆಗಾಗಿ ಹಾಡುವುದಕ್ಕಿಂತ ದೇವರ ಮಹಿಮೆಗಾಗಿ ಪ್ರಸಂಗ ಮಾಡುವುದು ಬಹಳ ಸುಲಭವಾಗಿದೆ.
When we sing, we are so conscious of ourselves and our voice
ನಾವು ಹಾಡಿಕೊಳ್ಳುವಾಗ ಬಹಳ ಅರಿವಿನಿಂದ ಕೂಡಿರ್ತೇವೆ ನಮ್ಮ ಬಗ್ಗೆ ಮತ್ತು ನಮ್ಮ ಸ್ವರದ ಬಗ್ಗೆ.
and the melodious nature of our voice.
ನಮ್ಮ ಸ್ವರವು ಬಹಳ ಮಧುರವಾಗಿರುತ್ತದೆ, ಅಂದರೆ ಕಿವಿಗೆ ಇಂಪಾಗುವಂತೆ ಇರುತ್ತದೆ.
I suppose preachers can be tempted too, but
ಬೋಧಕರು ಕೂಡ ಶೋಧನೆಗೆ ಒಳಗಾಗುವ ಸಾಧ್ಯತೆ ಇದೆ. ಆದರೆ
singers much more, musicians much more, how well they can play.
ಹಾಡುಗಾರರು ಮತ್ತು ಸಂಗೀತಗಾರರು ಅವರು ಎಷ್ಟೇ ಚೆನ್ನಾಗಿ ನುಡಿಸಿದ್ರು ಅಥವಾ ಹಾಡಿದರೂ ಶೋಧನೆಗೆ ಒಳಗಾಗುವ ಸಾಧ್ಯತೆ ಹೆಚ್ಚಿದೆ.
And it may be wonderful singing,
ಅವರು ನಿಜವಾಗಲೂ ಅದ್ಭುತವಾಗಿ ಹಾಡುತ್ತಾ ಇದ್ರೂ ಕೂಡ
but if the glory is for oneself, it's a dead work.
ಅವರು ಹಾಡುವಂಥದ್ದು ತಮಗಾಗಿ ಹಾಡ್ತಾ ಇದ್ರೆ ಅದು ನಿಜಕ್ಕೂ ನಿರ್ಜೀವ ಕಾರ್ಯವಾಗಿದೆ.
And you know what the Bible says in Hebrews? We got to repent of dead works.
ಸತ್ಯವೇದದಲ್ಲಿ ಅಂದರೆ ಇಬ್ರಿಯ ಪತ್ರಿಕೆಯಲ್ಲಿ ಏನಂತ ಹೇಳುತ್ತೆ ಗೊತ್ತಾ? ನಾವು ನಿರ್ಜೀವ ಕಾರ್ಯಗಳಿಂದ ಮಾನಸಾಂತರ ಪಡಬೇಕು ಎಂಬುದಾಗಿ.
You want to understand God's ways? Repent of dead works.
ನೀವು ದೇವರ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳಬೇಕಾ? ನಿರ್ಜೀವ ಕಾರ್ಯಗಳಿಂದ ಮಾನಸಾಂತರ ಪಡೀರಿ. ಹಾಗಾದರೆ
Motive is so important.
ಉದ್ದೇಶವು ಬಹಳ ಪ್ರಮುಖವಾದದ್ದಾಗಿದೆ.
You'll see in the final day when we stand before the Lord, the question will not be, what did you do?
ಕಡೇ ದಿನದಲ್ಲಿ ನಾವು ಕರ್ತನ ಮುಂದೆ ನಾವು ನಿಂತಾಗ ಪ್ರಶ್ನೆ ಇದಾಗಿರುವುದಿಲ್ಲ, ನೀನು ಏನು ಮಾಡಿದೆ ಎಂಬುದಾಗಿ.
The question will be, why did you do it?
ಪ್ರಶ್ನೆ ಯಾವ ಥರ ಇರತ್ತಪ್ಪ ಅಂದರೆ, ಯಾಕೆ ನೀನು ಅದನ್ನು ಮಾಡಿದೆ?
Do you know the difference between what did you do and why did you do it?
ನಿಮಗೆ ವ್ಯತ್ಯಾಸ ಗೊತ್ತಿದೆ ಅಲ್ವಾ? ಏನು ಮಾಡಿದೆ, ಏನಕ್ಕಾಗಿ ಮಾಡಿದೆ ಅನ್ನುವುದರ ನಡುವೆ.
In the Old Testament, there was no question of why did you do it.
ಹಳೆ ಒಡಂಬಡಿಕೆಯಲ್ಲಿ ನೀನು ಏನಕ್ಕಾಗಿ ಮಾಡಿದೆ ಅನ್ನುವಂಥ ಪ್ರಶ್ನೆನೇ ಇರಲಿಲ್ಲ.
Did you do it?
ನೀನು ಅದನ್ನು ಮಾಡಿದೀಯಾ ಅಷ್ಟೇ ಇದ್ದಿದ್ದಲ್ಲಿ.
Supposing a man was coming to pay his tithe and with a long face and said to the Levite,
ಹಳೆ ಒಡಂಬಡಿಕೆಯಲ್ಲಿ ಒಂದು ವೇಳೆ ಒಬ್ಬ ವ್ಯಕ್ತಿಯು ತನ್ನ ಮುಖವನ್ನು ಕಳೆಗುಂದಿಸಿಕೊಂಡು ಲೇವಿಯರಿಗೆ ಕೊಡಲು ಬಂದು,
I don't feel like giving this 10%, but God has said I've got to give it. Okay, here it is. He had obeyed the law.
ನನಗೆ 10% ಕೊಡಲು ಮನಸ್ಸಿಲ್ಲ, ಆದರೆ ದೇವರು ಹೇಳಿದ್ದಾರೆ ಕೊಡು ಅಂತ, ಅದಕ್ಕೆ ಕೊಡಲು ಬಂದಿದ್ದೇನೆ ಅಂತ ಹೇಳುವಾಗ ಆತನು ಧರ್ಮಶಾಸ್ತ್ರವನ್ನು ಪಾಲಿಸಿದ್ದಾನೆ.
There was no law which said you must give your tithe cheerfully.
ಹಳೆ ಒಡಂಬಡಿಕೆಯಲ್ಲಿ ಯಾವುದೇ ಧರ್ಮಶಾಸ್ತ್ರದ ನಿಯಮ ಇರಲಿಲ್ಲ, ನೀವು ದಶಾಂಶವನ್ನ ಯಥಾರ್ಥವಾಗಿ ಅಥವಾ ಸಂತೋಷದಿಂದ ಕೊಡಿರಿ ಅಂತ ಇಲ್ಲ.
No. Because there was no such thing as dead works in the Old Testament.
ಯಾಕಂದ್ರೆ ಹಳೆ ಒಡಂಬಡಿಕೆಯಲ್ಲಿ ನಿರ್ಜೀವ ಕಾರ್ಯಗಳ ಕುರಿತಾಗಿನ ಸಂಗತಿ ಇರಲಿಲ್ಲ.
And if you have not understood dead works, my brother, sister, you are still under the old covenant.
ನೀವು ನಿರ್ಜೀವ ಕಾರ್ಯಗಳ ಕುರಿತಾಗಿ ಅರ್ಥವನ್ನ ಮಾಡಿಕೊಂಡಿಲ್ಲಪ್ಪ ಅಂದರೆ ಪ್ರಿಯ ಸಹೋದರ ಮತ್ತು ಸಹೋದರಿ, ನೀವಿನ್ನೂ ಹಳೆ ಒಡಂಬಡಿಕೆಯಲ್ಲಿಯೇ ಇದ್ದೀರಿ ಎಂಬುದಾಗಿ ಅರ್ಥ.
They didn't have understanding about dead works there.
ನಿರ್ಜೀವ ಕಾರ್ಯಗಳ ಕುರಿತಾಗಿ ಅವರಿಗೆ ಅರ್ಥನೇ ಗೊತ್ತಿರಲಿಲ್ಲ ಅಥವಾ ತಿಳುವಳಿಕೆನೇ ಇರಲಿಲ್ಲ ಅವರಿಗಲ್ಲಿ.
They did not examine their motives in the Old Testament. And if you never examine your motives,
ಹಳೆ ಒಡಂಬಡಿಕೆಯಲ್ಲಿನ ಜನರು ತಮ್ಮ ಉದ್ದೇಶಗಳನ್ನು ಪರೀಕ್ಷಿಸಿಕೊಳ್ಳುತ್ತಿರಲಿಲ್ಲ. ಪ್ರಿಯ ಸಹೋದರ ಮತ್ತು ಸಹೋದರಿ, ನೀವು ನಿಮ್ಮ ಉದ್ದೇಶಗಳನ್ನು ಪರೀಕ್ಷಿಸಿಕೊಳ್ಳುತ್ತಿಲ್ಲ ಅಂದರೆ ನೀವು ಹಳೆ ಒಡಂಬಡಿಕೆಯ ಅಡಿಯಲ್ಲಿದ್ದೀರಿ ಅಂತ ಅರ್ಥ.
you're under the old covenant. Another dead work is where you do something under pressure.
ಮತ್ತೊಂದು ನಿರ್ಜೀವ ಕಾರ್ಯ ಯಾವುದಪ್ಪ ಅಂದರೆ ನೀವು ಒತ್ತಾಯದಿಂದ ಮಾಡುವಂಥ ಕಾರ್ಯವಾಗಿದೆ.
Somebody forces you
ಯಾರಾದರೂ ನಿಮಗೆ ಒತ್ತಾಯ ಮಾಡೋದಾದರೆ,
to pay your tithe or put some type of pressure on you to do something,
ನಿಮಗೆ ದಶಾಂಶ ಕೊಡುವಂತೆ ಒತ್ತಾಯ ಮಾಡೋದಾದರೆ ಅಥವಾ ಏನಾದರೂ ಒಂದನ್ನು ಮಾಡುವಂತೆ ಒತ್ತಾಯ ಮಾಡುವಾಗ, ಪ್ರಾರ್ಥನಾ ಕೂಟಕ್ಕೆ ಬಾ ಅಂತ ಹೇಳುವಂಥದ್ದು,
come to the prayer meeting, go house to house evangelism,
ಮನೆಯಿಂದ ಮನೆಗೆ ಹೋಗಿ ಸುವಾರ್ತೆ ಸಾರುವಂಥ ಕೆಲಸ ಮಾಡು ಅಂತ ಹೇಳುವಾಗ,
come out into the streets and preach with me, and you reluctantly go with no desire to go.
ನನ್ನೊಟ್ಟಿಗೆ ರಸ್ತೆ ಬದಿಗೆ ಬಂದು ಬೋಧನೆ ಮಾಡು ಅಂತ ಹೇಳುವಾಗ ನಿಮಗೆ ಹೋಗಲು ಇಷ್ಟ ಇರೋದಿಲ್ಲ, ಹೋಗುವಂಥ ಬಯಕೆ ನಿಮ್ಮಲ್ಲಿರೋದಿಲ್ಲ.
You may preach, you may do house-to-house evangelism, the whole thing is a dead work.
ನೀವು ಬೋಧನೆ ಮಾಡಬಹುದು, ಮನೆಯಿಂದ ಮನೆಗೆ ಸುವಾರ್ತೆ ಸಾರುವಂಥ ಕೆಲಸ ಮಾಡಬಹುದು, ಆದರೆ ಅದು ಪೂರ್ತಿ ಸತ್ತಂತ ಕಾರ್ಯವಾಗಿರುತ್ತದೆ, ಅಂದರೆ ನಿರ್ಜೀವ ಕಾರ್ಯವಾಗಿರುತ್ತದೆ.
Come on, here are 100 tracts, distribute them before next Sunday.
ಬಾ, ಇಲ್ಲಿ 100 ಟ್ರ್ಯಾಕ್ಸ್ಗಳಿದೆ, ಅದನ್ನು ಮುಂದಿನ ಭಾನುವಾರ ಹಂಚೋಣ ಎಲ್ಲರಿಗೂ ಅಂತ ಹೇಳುವಂಥದ್ದು.
And you somehow manage to get rid of the 100 tracts. Dead works!
ನೀವು ಹೇಗೋ ಆ 100 ಟ್ರ್ಯಾಕ್ಸ್ಗಳನ್ನು ಹಂಚೋದ್ರಲ್ಲಿ ನಿರ್ವಹಿಸಿ ಬಿಡ್ತೀರಿ. ಅದು ನಿರ್ಜೀವ ಕಾರ್ಯವಾಗಿರುತ್ತದೆ, ಅಂದರೆ ಸತ್ತಂತ ಕಾರ್ಯವಾಗಿರುತ್ತದೆ.
You may impress your leader, who is stupid enough to tell you to do such things,
ನೀವು ನಿಮ್ಮ ನಾಯಕನನ್ನು ಮೆಚ್ಚಿಸಬಹುದು ನಿಮಗೆ ಕೆಲವು ಮೂಢತನದ ಕಾರ್ಯವನ್ನು ಮಾಡುವಂತೆ ಹೇಳುವಾಗ, ಆದರೆ ನೀವು ದೇವರನ್ನು ಮೆಚ್ಚಿಸಲು ಆಗೋದಿಲ್ಲ.
but you don't impress God. God loves a cheerful giver of anything.
ದೇವರು ಏನನ್ನಾದರೂ ಸಂತೋಷವಾಗಿ ಕೊಡುವವರನ್ನು ಪ್ರೀತಿಸುತ್ತಾರೆ.
Obedience, He wants it done cheerfully.
ವಿಧೇಯತೆಯನ್ನು ಕೂಡ ಅದು ಯಥಾರ್ಥವಾಗಿ, ಅಂದರೆ ಸಂತೋಷವಾಗಿ ಮಾಡುವಂಥದ್ದನ್ನು ದೇವರು ಬಯಸುತ್ತಾರೆ.
In the Old Testament, God treated people like babies, like little children.
ಹಳೆ ಒಡಂಬಡಿಕೆಯಲ್ಲಿನ ಜನರನ್ನು ದೇವರು ಶಿಶುಗಳಂತೆ, ಅಂದರೆ ಚಿಕ್ಕ ಮಕ್ಕಳಂತೆ ನೋಡುತ್ತಿದ್ದರು.
In the New Covenant, He treats us like adults.
ಹೊಸ ಒಡಂಬಡಿಕೆಯಲ್ಲಿ ದೇವರು ನಮ್ಮನ್ನು ವಯಸ್ಕರನ್ನಾಗಿ ನೋಡುತ್ತಾರೆ.
You read that in Galatians 3 and 4.
ನೀವು ಗಲಾತ್ಯದವರಿಗೆ 3 ಮತ್ತು 4ನೇ ಅಧ್ಯಾಯಗಳಲ್ಲಿ ಅದನ್ನು ನೋಡ್ಕೊಳ್ರಿ.
I don't have time to show it to you. Read it sometime.
ನಿಮಗೆ ತೋರಿಸಲು ನನ್ನ ಬಳಿ ಸಮಯವಿಲ್ಲ, ಯಾವಾಗಲಾದರೂ ಅದನ್ನು ನೋಡ್ಕೊಳ್ರಿ.
Then we were like children. Now we are like sons.
ನಾವು ಶಿಶುಗಳಂತೆ ಇದ್ದೆವು, ಆದರೆ ಈಗ ನಾವು ಪುತ್ರರಾಗಿದ್ದೇವೆ.
The early part of Galatians 4, it says there, the difference between children and sons
Galatia 4ನೇ ಅಧ್ಯಾಯದ ಪ್ರಾರಂಭದಲ್ಲಿ ಬಾಲಕರಿಗೂ ಮತ್ತು ಪುತ್ರರಿಗೂ ನಡುವೆ ಇರುವಂಥ ವ್ಯತ್ಯಾಸವನ್ನ ವಿವರಿಸುತ್ತದಲ್ಲಿ.
is the difference between Old Covenant and New Covenant.
ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಗೆ ನಡುವೆ ಇರುವಂಥ ವ್ಯತ್ಯಾಸ ಅಲ್ಲಿ ಹೇಳುತ್ತದೆ.
Children,
ಮಕ್ಕಳು
we don't wait for cheerful obedience.
ಅವರಿಂದ ಯಥಾರ್ಥವಾದಂಥ, ಅಂದರೆ ಸಂತೋಷವಾದಂಥ ವಿಧೇಯತೆಯನ್ನು ನಾವು ಕಾಯುವುದಿಲ್ಲ.
If you wait for cheerful obedience, you'll never get your children to obey.
ಯಥಾರ್ಥವಾದ ಅಥವಾ ಸಂತೋಷವಾದ ವಿಧೇಯತೆಯನ್ನು ನಾವು ಮಕ್ಕಳಿಂದ ಕಾಯುತ್ತಾ ಹೋದರೆ ನಿಮ್ಮ ಮಕ್ಕಳು ನಿಮಗೆ ವಿಧೇಯರಾಗುವಂಥದ್ದನ್ನು ಪಡೆದುಕೊಳ್ಳಲು ಆಗುವುದಿಲ್ಲ.
I never waited for my children to obey cheerfully.
ನನ್ನ ಮಕ್ಕಳು ನನಗೆ ಯಥಾರ್ಥವಾಗಿ ಅಥವಾ ಸಂತೋಷದಿಂದ ವಿಧೇಯರಾಗಬೇಕು ಅಂತ ನಾನು ಕಾಯ್ದುಕೊಂಡು ಕೂತಿರಲಿಲ್ಲ.
I said, whether you're cheerful or not, you better do what Daddy says. That's it.
ನೀನು ಸಂತೋಷದಿಂದ ಮಾಡುತ್ತಾ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನಿನ್ನ ಅಪ್ಪ ಹೇಳುವಂಥದ್ದನ್ನು ಮಾಡು ಅಷ್ಟೇ ಸಾಕು ಅಂತ ನಾನು ನನ್ನ ಮಕ್ಕಳಿಗೆ ಹೇಳುತ್ತಿದ್ದೆ.
That's the only way to get them to obey.
ಅದೊಂದೇ ಮಾರ್ಗ ಅವರನ್ನು ವಿಧೇಯತೆಗೆ ನಾವು ಪಡೆದುಕೊಳ್ಳುವುದಾಗಿದೆ.
Even to come to a meeting.
ಕೂಟಕ್ಕೆ ಬರುವಂಥದ್ದೂ ಸಹ.
If one of my boys said to me one day, I don't feel like coming to the meeting, whether we feel like it or not, you're coming.
ಒಂದು ದಿನ ನನ್ನ ಮಗನು ನನಗೆ ಬಂದು ಹೇಳ್ದ, ಇವತ್ತು ನನಗೆ ಕೂಟಕ್ಕೆ ಬರಬೇಕು ಅಂತ ನನಗೆ ಅನಿಸ್ತಿಲ್ಲ ಅಂತ. ನಾನು ಹೇಳಿದೆ, ನಿನ್ನ ಕೂಟಕ್ಕೆ ಬರಬೇಕು ಅನ್ಸತ್ತೋ ಅಥವಾ ಇಲ್ವೋ ನಂಗೆ ಗೊತ್ತಿಲ್ಲ, ನೀನು ಕೂಟಕ್ಕೆ ಬರಬೇಕು ಅಷ್ಟೇ, ಅಂದರೆ ಬರ್ತಾ ಇದೀಯ ಅಷ್ಟೇ ಅಂತ ಹೇಳಿದೆ.
But when they grow up and become sons, I don't talk to them like that. Do you?
ಅವರು ಬೆಳೆದಂತೆ, ನನ್ನ ಪುತ್ರರಾದಂತೆ ನಾನು ಅವರೊಟ್ಟಿಗೆ ಆ ರೀತಿಯಾಗಿ ಮಾತನಾಡಲಿಲ್ಲ, ಅಂದರೆ ಮಾತನಾಡಲು ಇಷ್ಟಪಡಲಿಲ್ಲ. ನೀವು ಮಾಡ್ತೀರಾ ಹಾಗಾದರೆ?
Do you tell your 25-year-old son whether you feel like doing it or not, do it?
ನಿಮ್ಮ 25 ವರ್ಷದ ಮಗನಿಗೆ ಅಥವಾ ಮಗಳಿಗೆ ನೀವು ಹೇಳ್ತೀರಾ, ನಿನಗೆ ಮಾಡಬೇಕು ಅನ್ಸತ್ತೋ ಅಥವಾ ಮಾಡಬಾರ್ದು ಅನ್ಸತ್ತೋ ಗೊತ್ತಿಲ್ಲ, ಆದರೆ ನೀನು ಮಾಡ್ತಾ ಇದೀಯಾ ಅಂತ ಹೇಳ್ತೀರಾ?
That's the difference between a child and a son.
ಅದೇ ವ್ಯತ್ಯಾಸ ಪುತ್ರನಿಗೂ ಮತ್ತು ಬಾಲಕನಿಗೂ ಇರುವಂಥ ವ್ಯತ್ಯಾಸ.
And that's the difference between old covenant and new covenant.
ಹಳೆ ಒಡಂಬಡಿಕೆಗೂ ಮತ್ತು ಹೊಸ ಒಡಂಬಡಿಕೆಗೂ ನಡುವೆ ಇರುವಂಥ ವ್ಯತ್ಯಾಸ ಅದೇ ಆಗಿದೆ.
In the old covenant was whether you feel like it or not, you got to keep the Passover.
ಹಳೆ ಒಡಂಬಡಿಕೆಯಲ್ಲಿ ನಿಮಗೆ ಅನ್ಸತ್ತೋ ಇಲ್ವೋ, ಆದರೆ ಫಸ್ಕವನ್ನು ಕಾಪಾಡಿಕೊಳ್ಳಲೇಬೇಕಿತ್ತು, ಅಂದರೆ ಕೈಗೊಳ್ಳಲೇಬೇಕಿತ್ತು.
Whether you feel like it or not, you have to go to Jerusalem 3 times a year.
ನಿಮಗೆ ಅನ್ಸಿದ್ರೂ ಸರಿ ಅನ್ಸದೇ ಇದ್ರೂ ಸರಿ, ವರ್ಷಕ್ಕೆ 3 ಬಾರಿ ನೀವು ಯೆರೂಸಲೇಮಿಗೆ ಹೋಗಲೇಬೇಕಾಗಿತ್ತು.
It was all like that. Whether you feel like it or not, you have to pay your tithe.
ಅದೆಲ್ಲ ಹಾಗೆ ಇತ್ತು. ನಿಮಗೆ ಅನ್ನಿಸಿದ್ರೂ ಸರಿ ಅನ್ನಿಸದೇ ಇದ್ರೂ ಸರಿ, ನೀವು ದಶಾಂಶವನ್ನು ನೀಡಲೇಬೇಕಾಗಿತ್ತು.
Whether you feel like it or not, you have to give a sacrifice for your sin.
ನಿಮಗೆ ಅನ್ಸಿದ್ರೂ ಸರಿ ಅಥವಾ ಅನ್ನಿಸದೇ ಇದ್ರೂ ಸರಿ, ನಿಮ್ಮ ಪಾಪಕ್ಕಾಗಿ ನೀವು ಬಲಿ ತ್ಯಾಗಗಳನ್ನು ಅರ್ಪಿಸಲೇಬೇಕಾಗಿತ್ತು, ಅಂದರೆ ಯಜ್ಞವನ್ನು.
There was no question of whether you feel it like it or not.
ಅಲ್ಲಿ ಪ್ರಶ್ನೆನೇ ಇರಲಿಲ್ಲ ನಿಮಗೆ ಅನ್ಸತ್ತೋ ಅಥವಾ ಅನ್ನಿಸದೇ ಇದೆಯೋ ಅಂತ.
But in the new covenant,
ಆದರೆ ಹೊಸ ಒಡಂಬಡಿಕೆಯಲ್ಲಿ
if any man will come after me, let him take up his cross.
ಒಂದು ವೇಳೆ ಯಾರಾದರೂ ನನ್ನನ್ನು ಹಿಂಬಾಲಿಸಬೇಕೆಂದಾದಲ್ಲಿ ಆತನು ತನ್ನ ಶಿಲುಬೆಯನ್ನು ಹೊರಬೇಕು ಎಂಬುದಾಗಿ ಹೇಳಿದೆ.
There's no such thing as you must take up your cross. You must give.
ನೀನು ಕೊಡಲೇಬೇಕು, ನೀನು ಶಿಲುಬೆಯನ್ನು ಹೊರಲೇಬೇಕು ಎಂಬಂಥ ಸಂಗತಿಗಳು ಹೊಸ ಒಡಂಬಡಿಕೆಯಲ್ಲಿ ನಿಮಗೆ ಕಾಣಸಿಗುವುದಿಲ್ಲ.
The reason I'm asking you is,
ನಾನು ನಿಮಗೆ ಕೇಳುತ್ತಿರುವಂಥ ಕಾರಣ ಯಾಕಪ್ಪ ಅಂದರೆ,
dear brothers and sisters, have you understood this as a fundamental principle of God's ways?
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಇದು ದೇವರ ಮಾರ್ಗದ ಮೂಲ ಸೂತ್ರ ಎಂಬುದಾಗಿ ನೀವು ಅರ್ಥ ಮಾಡಿಕೊಂಡಿದ್ದೀರಾ?
If you do something out of somebody manipulating you, it's a dead work.
ಯಾರಾದರೂ ತಮ್ಮ ಯುಕ್ತಿಯಿಂದ ನಿಮ್ಮನ್ನು ಬಳಸಿಕೊಂಡು ನೀವು ಅದನ್ನು ಮಾಡುವಾಗ ಅದು ನಿರ್ಜೀವ ಕಾರ್ಯವಾಗಿರುತ್ತದೆ.
I believe most of the speaking in tongues that I have heard in Pentecostal circles is all a dead work.
ನಾನು ಪೆಂಟೆಕೋಸ್ಟಲ್ ವೃತ್ತದಲ್ಲಿ ಕೇಳಿಸಿಕೊಂಡಂಥ ಅನೇಕ ಅನ್ಯ ಭಾಷೆಗಳು ನಿರ್ಜೀವ ಕಾರ್ಯದಿಂದ ಕೂಡಿವೆ.
I've heard sometimes people speaking in tongues openly in the meeting, And on the internet.
ಜನರು ಬಹಿರಂಗ ಕೂಟದಲ್ಲಿ ಅಥವಾ ಇಂಟರ್ನೆಟ್ನಲ್ಲಿ ಅನ್ಯ ಭಾಷೆ ಮಾತನಾಡುವುದನ್ನು ನಾನು ಕೇಳಿಸಿಕೊಳ್ಳುವಾಗ,
And it's usually the same phrases, the same 5 or 6 phrases that are repeated by everybody.
ಪ್ರತಿಯೊಬ್ಬರಿಂದನೂ ಕೂಡ ಅದೇ ಸಾಲುಗಳು ಅಥವಾ ಅದೇ ಹೇಳಿಕೆಗಳು ತುಂಬಿರುತ್ತವೆ. ಅಂದರೆ ಪ್ರತಿಯೊಬ್ಬರು ಅದನ್ನೇ ಹೇಳ್ತಿರ್ತಾರೆ.
What is that? Is that a language?
ಅದು ಏನು ಹಾಗಾದರೆ? ಅದು ಭಾಷೆನ ಹಾಗಾದರೆ?
It's a counterfeit.
ಅದು ನಕಲಿತನ.
90% of the tongues I've heard is counterfeit
ನಾನು ಕೇಳಿಸಿಕೊಂಡಂಥ 90% ಅನ್ಯ ಭಾಷೆಯು ನಕಲುತನದಿಂದ ಕೂಡಿದೆ.
because they were manipulated.
ಯಾಕಂದರೆ ಅವರು ಯುಕ್ತಿಯನ್ನ ಬಳಸಿಕೊಳ್ಳುತ್ತಿರುತ್ತಾರೆ.
There is a genuine gift of tongues.
ನಿಜವಾದ ಅನ್ಯ ಭಾಷೆ ವರ ಅನ್ನುವಂಥದ್ದು ಖಂಡಿತ ಇದೆ.
God gives it to those. When God gave me that gift, I didn't seek for it.
ದೇವರು ನನಗೆ ಕೊಟ್ಟಿದ್ದಾರೆ, ನಾನು ಅದನ್ನು ಹುಡುಕಲಿಲ್ಲ.
But for me, it's a language.
ಆದರೆ ಅದು ನನಗೊಂದು ಭಾಷೆಯಾಗಿದೆ.
It's a language, not a repeating of 2-3 syllables.
ಅದು ಒಂದು ಭಾಷೆಯಾಗಿದೆ, ಅದು ಪುನರಾವರ್ತನೆಗೊಂಡಂಥ ಪಠ್ಯಕ್ರಮವಲ್ಲ.
A language with which I can speak to God.
ನಾನು ದೇವರೊಟ್ಟಿಗೆ ಆ ಒಂದು ಭಾಷೆಯನ್ನು ಆಡುವಂಥದ್ದು.
Because I didn't seek for it. Nobody pressurized me into it.
ನನಗೆ ಯಾರೂ ಒತ್ತಾಯಪಡಿಸಲಿಲ್ಲ, ಅದಕ್ಕಾಗಿ ನಾನು ಅದನ್ನು ಹುಡುಕಲಿಲ್ಲ.
Don't look for it. If God gives it to you sovereignly, take it.
ದೇವರು ತನ್ನ ಸಾರ್ವಭೌಮತ್ವದಲ್ಲಿ ನಿಮಗೆ ಕೊಡೋದಾದರೆ ಅದನ್ನು ತೆಗೆದುಕೊಳ್ಳ್ರಿ, ಅದಕ್ಕಾಗಿ ಎದುರು ನೋಡಬೇಡ್ರಿ.
But where you're waiting desperately, there are some people who desperately, oh, I've got to get into this tongues club somehow or the other.
ಕೆಲವರು ಅನ್ಯ ಭಾಷೆಯ ಒಂದು ಕ್ಲಬ್ಬನ್ನು ಸೇರಿ ನಾನು ಹೇಗಾದರೂ ಮಾಡಿ ಅನ್ಯ ಭಾಷೆ ವರವನ್ನು ಪಡ್ಕೋಬೇಕು ಅನ್ನುವಂಥ ಕಾತುರತೆ, ಕುತೂಹಲದಿಂದ ಕಾಯುತ್ತಿರುತ್ತಾರೆ.
And then somebody will pressurize you into it and you babble something and say, I got it.
ಕೆಲವರು ನಿಮಗೆ ಅದಕ್ಕಾಗಿ ಒತ್ತಾಯಪಡಿಸುತ್ತಾರೆ. ನೀವು ಅದರಲ್ಲಿ ಏನೋ ಒಂದನ್ನು ಹೇಳ್ಬಿಡ್ತೀರಿ, ನೀವು ಅಂದ್ಕೊಳ್ತೀರಿ, ಓ ನಾನು ಅದನ್ನು ಪಡೆದುಕೊಂಡೆ ಅಂತ.
You got nothing, brother. You just deceived yourself. Forget it.
ಸಹೋದರನೇ, ನೀನೇನನ್ನೂ ಪಡೆದುಕೊಂಡಿಲ್ಲ, ನಿನ್ನನ್ನು ನೀನು ಮೋಸಪಡಿಸಿಕೊಂಡಿದ್ದೀಯಷ್ಟೇ, ಅದನ್ನು ಮರೆತು ಬಿಡು.
Some of those people who never spoke in tongues are a million times better than you.
ಅನ್ಯ ಭಾಷೆ ಮಾತನಾಡದಂಥ ಕೆಲವರು ನಿಮಗಿಂತ ಮಿಲಿಯನ್ ಗಟ್ಟಲೆ ಉತ್ತಮರಾಗಿದ್ದಾರೆ.
The Lord of dead works in so many areas.
ಅನೇಕ ಕ್ಷೇತ್ರಗಳಲ್ಲಿ ನಿರ್ಜೀವ ಕಾರ್ಯಗಳು ತುಂಬಿ ಹೋಗಿವೆ.